ಆಮೇಲೇನು, ಪ್ರಜಾಂ ಕೃಣ್ವಾಥಾಂ ಇಹ, ಇಲ್ಲಿ ಈ ಗೃಹಸ್ಥಾಶ್ರಮದಲ್ಲಿ ಪ್ರಜಾಂ ಕೃಣ್ವಾಥಾಂ ಉತ್ತಮ ಸಂತಾನವನ್ನ ಪಡೆಯಿರಿ ಅಂತ. ಇಲ್ಲಿ ಈ ಕಾಮ ಏನಿದೆ, ಕಾಮದ ಪ್ರತಿಫಲ, ಕೊನೆಯ ಒಂದು ಪ್ರತಿಫಲ ನಮ್ಗೆ ಒಂದು ಪ್ರಜಾ, ಇನ್ನೊಂದು ಸ್ನೇಹ ಅನ್ನುವಂಥದ್ದು. ಇಲ್ಲಿ ಒಂದು ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೆಷ್ಟು ಸ್ನೇಹ ದಂಪತಿಗಳಲ್ಲಿ ಹೆಚ್ಚಾಗ್ತಾ ಹೋಗತ್ತೆ ಅಷ್ಟಷ್ಟು ಉತ್ತಮವಾದಂತಹ ಸಂತಾನ ಬರುತ್ತೆ. ಎಲ್ಲಿ ಸ್ನೇಹ ಇಲ್ಲದೆ ಕೇವಲ ಪ್ರಾಕೃತಿಕ ಪ್ರಕ್ರಿಯೆಯೋ ಆ ಸಂತಾನಕ್ಕೂ, ಇವರು ತಮ್ಮ ಉನ್ನತಿಯನ್ನ ಮಾಡ್ಕೊಳ್ತಾ ಆ ಸ್ನೇಹವನ್ನ ಗಳಿಸ್ತಾ ಅದರಿಂದ ಯಾವ ಸಂತಾನ ಉಂಟಾಗತ್ತೆ ಅದಕ್ಕೂ ಕೂಡ ಸಾಕಷ್ಟು ಅಂತರ ಇದೆ, ವ್ಯತ್ಯಾಸ ಇದೆ. ಹಾಗಾಗಿ ಸ್ನೇಹ ಹೆಚ್ಚಾದಷ್ಟು ಹೆಚ್ಚಾದಷ್ಟು ಕೂಡ ಅದು ಸಂತಾನದ ಮೇಲೆ ಒಳ್ಳೆ ಪ್ರಭಾವ ಬೀರುತ್ತೆ. ಹಾಗೆ ಸಂತಾನದಿಂದ ಸ್ನೇಹವು ಅಭಿವೃದ್ಧಿ ಆಗುತ್ತೆ. ಇದು ಒಂದಕ್ಕೊಂದು ಪೂರಕ. ಹಾಗಿದ್ರೆ ಯಾವ್ದು ಫಸ್ಟು? ಸರಿ, ಹಾಗಿದ್ರೆ ನಮ್ ಸ್ನೇಹ ಪೂರ್ತಿ ಗಟ್ಟಿ ಆಗೋವರೆಗೂ ನಮಗ್ ಸಂತಾನ ಬೇಡ ಅಂತ ನಿರ್ಧಾರ ಮಾಡಿದ್ರೆ ಅದು ತಪ್ಪು ಹೆಜ್ಜೆ. ಯಾಕೆ ಅಂತಂದ್ರೆ ನಾವು ಪ್ರಕೃತಿಯನ್ನು ಕನ್ಸಿಡರ್ ಮಾಡ್ಬೇಕು, ನಮ್ಮ ದೇಹವನ್ನು ಕನ್ಸಿಡರ್ ಮಾಡ್ಬೇಕು. ದೇಹಕ್ಕೆ ಒಂದ್ ಸಾಮರ್ಥ್ಯ ಇದೆ, ಒಂದು ಪೀರಿಯಡ್ ಅಲ್ಲಿ ಅದಕ್ಕೆ ಒಳ್ಳೆಯ ಸಂತಾನವನ್ನ, ಒಳ್ಳೆಯ ದೇಹವನ್ನ ಸೃಷ್ಟಿ ಮಾಡುವಂತ ಒಂದು ಸಾಮರ್ಥ್ಯ ಇರುತ್ತೆ. ಅದನ್ನ ದಾಟಿ ಮುಂದೆ ಹೋಯ್ತು ಅಂತ ಹೇಳಿದ್ರೆ ಅಥವಾ ಅದಕ್ಕಿಂತ ಹಿಂದ್ ಬಂತು ಅಂತ ಹೇಳಿದ್ರೆ ದೈಹಿಕವಾಗಿ ಸದೃಢವಾದಂತಹ ಒಂದು ಸಂತಾನವನ್ನ ಪಡೆಯಕ್ಕೆ ಸಾಧ್ಯ ಇಲ್ಲ. ಸೊ ಆ ಸಮಯವನ್ನು ಮೇಂಟೈನ್ ಮಾಡ್ಬೇಕು. ಹಾಗಿದ್ರೆ ಮಕ್ಳಾಗ್ಬಿಡ್ಲಿ ಬಿಡು, ಆಮೇಲಿಂದ ಸ್ನೇಹ ಪಡ್ಕೊಳ್ಳೋಣ ಅಂತಂದ್ರೆ ಆಗಲ್ಲ. ಅವಾಗ ಆ ಮಗುವಿನ ಆತ್ಮೋನ್ನತಿ ಅಥವಾ ಆ ಮಗುವಿಗೆ ನಾವೇನ್ ಸಂಸ್ಕಾರ ಕೊಡ್ಬೇಕು, ಮಾನಸಿಕವಾಗಿ ಅದರ ಏನ್ ಬೆಳವಣಿಗೆ ಆಗ್ಬೇಕು, ಅದರಲ್ಲಿ ಸೋಲ್ತೀವಿ. ಹಾಗಾಗಿ ಆ ಕೋಆರ್ಡಿನೇಷನ್, ಆ ಬ್ಯಾಲೆನ್ಸ್ ಏನಿದೆ ಅದನ್ನ ನಾವು ಸತತವಾಗಿ ಇಟ್ಕೋಬೇಕು. ಅದಕ್ಕೆ ಹೇಳ್ತಾ ಇರೋದು ಪ್ರಜಾಂ ಕೃಣ್ವಾಥಾಂ, ಸಂತಾನವನ್ನ ಪಡೆಯಬೇಕು. ಹೇಗೆ ಅಂದ್ರೆ ಸುಮನಸ್ಯ ಮಾನಃ. ಯಾವ್ದನ್ನ ಫಸ್ಟ್ ಅಚೀವ್ ಮಾಡ್ಬೇಕು ಇದೆರಡರಲ್ಲಿ ಅಂದ್ರೆ ಎರಡನ್ನೂ ಒಟ್ಟೊಟ್ಟಿಗೆನೆ ಒಟ್ಟೊಟ್ಟಿಗೆನೆ ಮಾಡ್ತಾ ಹೋಗ್ಬೇಕು. ಅಲ್ಲೇನಾಗತ್ತೆ, ಶಿಕ್ಷಣದಿಂದಲೂ ಕೂಡ ಸರಿಯಾದಂತಹ ಶಿಕ್ಷಣ ಪಡೆದು ಸರಿಯಾದಂತಹ ಮಾರ್ಗದರ್ಶನದಲ್ಲಿ ಗೃಹಸ್ಥಾಶ್ರಮವನ್ನ ಪ್ರವೇಶ ಮಾಡಿದ್ರೆ ಇದು ಈ ಬ್ಯಾಲೆನ್ಸ್ ನ ತಂದ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇಲ್ಲ ಅಂದ್ರೆ ಏನಾಗತ್ತೆ, ಸುಮನಸ್ಯ ಮಾನಹ ಅಂದ್ರೆ ಏನು ಅಂತಾನೆ ನಮ್ಗೆ ಅರ್ಥ ಆಗಿಲ್ಲ. ಏನು ದಾಂಪತ್ಯ ಅಂತ ಅರ್ಥ ಆಗಕ್ ಮುಂಚೆ ಮಕ್ಳಾಗ ಆಗೋಗ್ಬಿಟ್ಟಿರುತ್ತೆ. ಆಮೇಲಿಂದ ನಾವ್ ಯೋಚನೆ ಮಾಡಕ್ ಶುರು ಮಾಡ್ತೀವಿ ದಾಂಪತ್ಯ ಅಂದ್ರೆ ಏನು, ಆಮೇಲೆ ಜಗಳ ಶುರುವಾಗತ್ತೆ. ಒಂದೋ ಎರಡೋ ಮಕ್ಳಾಗೋವರ್ಗು ಹಾಗೂ ಹೀಗೂ ನಡೆದೋಗ್ಬಿಡುತ್ತೆ, ಮದ್ವೆ ಆಗ್ತೀವಿ, ಮಕ್ಳಾಗ್ಬಿಡುತ್ತೆ, ನಡೆದೋಗ್ಬಿಡುತ್ತೆ. ಆಮೇಲಿಂದ ಗಂಡ ಹೆಂಡತಿಗ್ ಜಗಳ ಶುರುವಾಗತ್ತೆ, ಓ ಇದ್ ಹೀಗೆ ಅದ್ ಹಾಗೆ. ಅದ್ರಲ್ಲೂ ಮಕ್ಳನ್ ಬೆಳ್ಸಕ್ ಶುರು ಮಾಡ್ದಾಗಂತೂ ಜಗಳನೇ ಜಗಳ ಮನೆಯಲ್ಲಿ. ಯಾಕೆ ಯಾಕೆ ಅಂತಂದ್ರೆ ನಾವು ಅಲ್ಲಿ ಬೇಸಿಕ್ ಏನೇನ್ ನೋಡ್ಬೇಕಾಗಿತ್ತೋ ಅದನ್ನೆಲ್ಲ ಸುಮ್ನೆ ದಾಟ್ಕೊಂಡ್ ಬಂದ್ಬಿಟ್ಟಿದೀವಿ, ಯಾವುದೇ ವಿವೇಚನೆ ಇಲ್ಲದೆ ಸ್ಕಿಪ್ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ. ಈಗೇನಾಗತ್ತೆ, ಇವಾಗ ಜಗಳ ಶುರುವಾಗತ್ತೆ. ಹಾಗಾಗಿ ಮೊದಲಿಂದ ಅದನ್ನ ನೋಡ್ಕೊಂಡ್ ಬರ್ಬೇಕು. ನಮ್ಮ ಗುರಿ ಏನು, ನಾವೇನ್ ಮಾಡ್ತೀವಿ, ಉತ್ತಮ ಸಂತಾನಕ್ಕೆ ನಮ್ಮಿಬ್ಬರ ಹೊಂದಾಣಿಕೆ ಆಗತ್ತಾ ಆಗಲ್ವಾ, ಇದು ವಿವಾಹ ಪೂರ್ವದಲ್ಲಿ ಚಿಂತನೆ ಆದ್ರೆ, ವಿವಾಹದ ನಂತರ ಮತ್ತೆ ಸುಮನಸ್ಯ ಮಾನಹ ಅನ್ನೋದನ್ನ ಅಚೀವ್ ಮಾಡೋದಕ್ಕೆ ದಂಪತಿಗಳು ಪ್ರಯತ್ನ ಪಡ್ಬೇಕಾಗತ್ತೆ.
ಪ್ರಯತ್ನ ಪಟ್ಟಾಗ ಏನಾಗುತ್ತೆ, ಪ್ರಜಾಂ ಕೃಣ್ವಾಥಾಂ, ಉತ್ತಮವಾದಂತಹ ಒಂದು ಸಂತತಿಯನ್ನ ನೀವಿಬ್ರು ಕೂಡ ಈ ಗೃಹಸ್ಥಾಶ್ರಮದಲ್ಲಿ ಪಡೆಯಿರಿ. ಹಾಗೆ ಮಕ್ಕಳು ಏನಿದ್ದಾರೆ, ಆ ಮಕ್ಕಳು ನಮ್ಮ ಒಂದು ಸ್ನೇಹವನ್ನ ಅಭಿವೃದ್ಧಿ ಮಾಡಕ್ಕೆ ಅವರೊಂದು ಕೊಂಡಿಯೂ ಹೌದು. ಎಷ್ಟೋ ಸಂದರ್ಭದಲ್ಲಿ ಗಂಡ ಹೆಂಡತಿ ನಮಗ್ ಜೊತೆಲಿರಕ್ ಆಗಲ್ಲ ಅಂತ ಕೆಲವ್ರು ಅನ್ಕೊಂಡ್ರು ಕೂಡ ಮತ್ತೆ ಜೊತೆಲಿದ್ದು ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕೆ ಕಾರಣ ಮಕ್ಳೇನೆ. ಯಾಕಂದ್ರೆ ಮಕ್ಳನ್ನ ಬಿಡಬಾರ್ದು ಅನ್ನುವಂತ ಒಂದು ಮನಸ್ಥಿತಿ ಏನಿರುತ್ತೆ, ಆ ಮನಸ್ಥಿತಿ ಎಷ್ಟೊಂದು ಸಂದರ್ಭದಲ್ಲಿ ದಾಂಪತ್ಯವನ್ನ ಕಾಪಾಡುವಂಥದ್ದು ಇದೆ. ಮತ್ತೆ ಆ ಮಕ್ಕಳ ಅಭಿವೃದ್ಧಿಯಲ್ಲಿ ಇಬ್ರೂ ಕೂಡ ಒಟ್ಟಾಗಿ ಒಂದೇ ಒಂದು ನಿಲುವಿನಿಂದ ಒಮ್ಮತದಿಂದ ಏನ್ ಕೆಲ್ಸ ಮಾಡ್ತಾ ಹೋಗ್ತಾರೆ, ಮಕ್ಳ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಹೋಗ್ತಾರೆ, ಅದ್ರಲ್ಲೂ ಕೂಡ ಇವರಿಬ್ಬರ ಸ್ನೇಹ ಅಭಿವೃದ್ಧಿ ಆಗತ್ತೆ, ಇವರಿಬ್ಬರ ಆತ್ಮೀಯತೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹ ಅನ್ನೋದು ಸಂತಾನಕ್ಕೆ ಪೂರಕ ಆಗಿದ್ರೆ, ಸಂತತಿ ಅನ್ನುವಂಥದ್ದು ಸ್ನೇಹಕ್ಕೆ ಪೂರಕ ಆಗಿದೆ. ಇದನ್ನ ಅರ್ಥ ಮಾಡ್ಕೊಂಡು ಯಾವ ಸಂದರ್ಭದಲ್ಲಿ ಸಂತಾನ ಬೇಕು ಬೇಡ ಇದನ್ನ ಆ ದಂಪತಿಗಳು ನಿರ್ಧಾರ ಮಾಡ್ಬೇಕು. ದೈಹಿಕವಾಗಿನೂ ಸಮಯ ಮೀರಿ ಹೋಗ್ಬಾರ್ದು, ಹಾಗಂತ ಹೇಳಿ ಮಾನಸಿಕವಾಗಿ ಪ್ರೌಢತೆಯೇ ಇಲ್ಲದೆ ಇಬ್ಬರ ಮಧ್ಯೆ ಹೊಂದಾಣಿಕೆಯೇ ಇಲ್ಲದೆ ಅಲ್ಲಿ ಒಂದು ಸಂತಾನೋತ್ಪತ್ತಿಯು ಕೂಡ ಆಗ್ಬಾರ್ದು. ಆ ಬ್ಯಾಲೆನ್ಸ್ ನ ಈ ಮಂತ್ರ ನಮ್ಗೆ ತೋರಿಸ್ಕೊಡ್ತಾ ಇದೆ. ಹೇಗೆ ಪ್ರಜಾಂ ಕೃಣ್ವಾಥಾಂ ಇಹ, ಈ ಗೃಹಸ್ಥಾಶ್ರಮದಲ್ಲಿ ಉತ್ತಮ ಸಂತತಿಯನ್ನ ಪಡೆಯಿರಿ. ಹೇಗೆ ಅಂತಂದ್ರೆ ಮೋದಮಾನವು, ಮೋದಮಾನವು ಅಂತಂದ್ರೆ ಸಂತೋಷದಿಂದ. ನೀವು ಈ ಗೃಹಸ್ಥಾಶ್ರಮದಲ್ಲಿ ಹೇಗಿರ್ಬೇಕು ಅಂದ್ರೆ ಮೋದಮಾನವು, ಖುಷಿ ಖುಷಿಯಾಗಿ ಸಂತೋಷವಾಗಿ ನೀವಿರ್ಬೇಕು. ಮತ್ತು ಅದೇ ಒಂದು ಸಂತೋಷದಿಂದಲೇ ನೀವು ನಿಮ್ಮ ಸಂತಾನವನ್ನ ಪ್ರಜೆ ಪ್ರಜೆಯನ್ನ ನೀವು ಪಡ್ಕೊಳ್ಬೇಕು. ವಾಮಾಯುಹು, ನಿಮ್ಮಿಬ್ಬರ ಆಯಸ್ಸನ್ನ ದೀರ್ಘಂ ಕೃಣೋತು, ದೀರ್ಘವಾಗಿಸಲಿ. ಯಾರು ಅಂತಂದ್ರೆ ಸವಿತಾ, ಪ್ರೇರಕನಾದಂತಹ ಭಗವಂತ ಯಾರಿದ್ದಾನೆ ಅಥವಾ ಈ ಇಡೀ ಜಗತ್ತಿನ ಸೃಷ್ಟಿಕರ್ತನಾದಂತಹ ಭಗವಂತ ಯಾರಿದ್ದಾನೆ ಅವನ್ಗೆ ಸವಿತಾ ಅಂತ ಕರೆದಿರುವಂತದ್ದು. ಆ ಹೆಸರಿನಲ್ಲಿ ಕರೆಯೋದಕ್ಕೂ ಕೂಡ ಒಂದ್ ಅರ್ಥ ಇದೆ. ಇಲ್ಲಿ ಏನು ಪ್ರಕ್ರಿಯೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ಸೃಷ್ಟಿಗೆ ಬೇಕಾದಂತಹ ಒಂದು ಭೂಮಿಕೆಯನ್ನ ಏನಿಲ್ಲಿ ಸಿದ್ಧ ಮಾಡ್ತಾ ಇದ್ದಾರೆ. ಮಾಡುವಾಗ ಆ ಭಗವಂತ ಈ ಇಡೀ ಜಗತ್ತಿನ ಸೃಷ್ಟಿಕರ್ತ ಅನ್ನೋದನ್ನು ಕೂಡ ನಾವು ನಾಪಿಸ್ಕೊಳ್ಬೇಕಾಗಿದೆ. ನಾಪಿಸ್ಕೊಂಡಾಗ ಏನಾಗುತ್ತೆ, ಈ ಸೃಷ್ಟಿ ಯಾವ ರೀತಿ ನಡೀತಾ ಇದೆಯೋ, ಈ ಜಗತ್ತಿನ ವ್ಯವಸ್ಥೆ ಯಾವ ರೀತಿ ನಡೀತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ನಾವು ಕೂಡ ನಡಿಬೇಕು ಅಂತ ಹೇಳಿ ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ಸವಿತಾ ಅನ್ನೋದಕ್ಕೆ ಹೇಳಿರುವಂತದ್ದು ಸೃಷ್ಟಿಕರ್ತನಾದಂತಹ ಭಗವಂತ ವಾಮಾಯುಹು, ನಿಮ್ಮಿಬ್ಬರ ಆಯಸ್ಸುವನ್ನು ಆಯಸ್ಸನ್ನು ದೀರ್ಘಂ ಕೃಣೋತು, ದೀರ್ಘವಾಗಿಸಲಿ. ಈ ರೀತಿಯ ದಾಂಪತ್ಯ, ಈ ರೀತಿಯ ಸಂತಾನೋತ್ಪತ್ತಿ ಇದ್ದಾಗ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದೃಢರಾಗಿರ್ತೀವಿ. ದೃಢರಾಗಿದ್ದಾಗ ದೀರ್ಘಮಾಯು, ದೀರ್ಘವಾದಂತಹ ಆಯಸ್ಸನ್ನ ಪಡ್ಕೊಳ್ಳುವಂಥದ್ದು ಏನು ಆಶ್ಚರ್ಯಕರವಾದಂತಹ ವಿಷಯ ಅಲ್ಲ. ಇಲ್ಲಿ ಕೆಲವೊಂದು ತಪ್ಪು ಕಲ್ಪನೆಗಳು ಇರಬಹುದು. ಯಾರು ಗೃಹಸ್ಥಾಶ್ರಮ ಪ್ರವೇಶ ಮಾಡ್ತಾರೆ ಅವ್ರಿಗೆ ಆಯಸ್ಸು ಕಡಿಮೆ ಆಗತ್ತೆ, ಆರೋಗ್ಯ ಹ್ರಾಸ ಆಗತ್ತೆ. ಆದ್ರೆ ಯಾರು ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೆ ಅಂದ್ರೆ ದಾಂಪತ್ಯಕ್ಕೆ ಕಾಲಿಡದೆ ಹಾಗೆ ಇರ್ತಾರೆ, ಅವ್ರ ಆರೋಗ್ಯ ಚೆನ್ನಾಗಾಗತ್ತೆ ಅನ್ನುವಂತಹ ಚಿಂತನೆ.
ಇದು ಖಂಡಿತ ಸರಿಯಾದಂತ ಚಿಂತನೆ ಅಲ್ಲ. ಯಾಕೆಂದ್ರೆ ಪ್ರಕೃತಿ ಸಹಜವಾಗಿ ದೇಹ ಯಾವ ರೀತಿ ಇರ್ಬೇಕು, ದೇಹ ಯಾವ ರೀತಿ ಕೆಲಸ ಮಾಡ್ಬೇಕು, ಅದಕ್ಕೆ ತಕ್ಕಂತೆ ದೇಹ ಕೆಲಸ ಮಾಡ್ಬೇಕು. ಮಾಡಿದಾಗ ಆರೋಗ್ಯ ಚೆನ್ನಾಗಿರುತ್ತೆ. ಆದ್ರೆ ದೇಹವನ್ನೇ ಮುಖ್ಯವಾಗಿ ಕೇಂದ್ರವಾಗಿ ಇಟ್ಕೊಂಡ್ಬಿಟ್ಟು ಆ ಭೋಗವನ್ನ ಅತಿ ಮಾಡ್ತಾ ಹೋದ್ರೆ ಅವಾಗ ಖಂಡಿತ ದೇಹಕ್ಕೆ ಹಾನಿ ಇದೆ. ಆದ್ರೆ ಸಂತುಲಿತವಾದಂತಹ ಭೋಗ ಇದೆಯಲ್ಲ, ಅದು ಆರೋಗ್ಯಕ್ಕೆ ಕಾರಣ. ತುಂಬಾ ಕಠಿಣವಾಗಿ ಈ ದೇಹವನ್ನ ದಂಡಿಸಿದ್ರೆ ಅದರಿಂದನೂ ಆರೋಗ್ಯ ಉಂಟಾಗಲ್ಲ. ಹಾಗೇನೆ ಹೇಗ್ ಬೇಕೋ ದೇಹ ಹೇಗ್ ಹೇಗ್ ಕೇಳುತ್ತೋ ಹಾಗೆಲ್ಲ ಇರ್ತೀನಿ ಅಂದ್ರೆ ಅದರಿಂದನೂ ನಮ್ಗೆ ಒಳ್ಳೆಯ ದೇಹ ಸಿಗಲ್ಲ. ಸರಿಯಾದಂತ ಒಂದು ಬ್ಯಾಲೆನ್ಸ್ಡ್ ಲೈಫ್ ಏನಿದೆ ಅದು ನಮ್ಗೆ ಎರಡನ್ನು ಹೊಂದಿಸ್ಕೊಂಡು ಹೋಗೋದಕ್ಕೆ ಹೇಳ್ಕೊಡುತ್ತೆ. ಹಾಗಾಗಿ ಹಾಗಿದ್ದಾಗ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡು ರೀತಿಯಲ್ಲೂ ಆರೋಗ್ಯ ಆರೋಗ್ಯವಾಗಿದ್ದು ದೀರ್ಘವಾದಂತಹ ಆಯಸ್ಸನ್ನು ಅವರು ಹೊಂದುತ್ತಾರೆ ಅಂತ. ಎಲ್ಲೆಲ್ಲಿ ಗೃಹಸ್ಥಾಶ್ರಮದ ಬಗ್ಗೆ ವೇದ ಹೇಳಿದ್ಯೋ ಅಲ್ಲೆಲ್ಲವೂ ಕೂಡ ಮೋದಮಾನು ಅನ್ನುವಂಥ ಪದವನ್ನು ಬಳಸಿದೆ. ಅಂತಂದ್ರೆ ಸಂತೋಷಕರವಾದಂತ ಗೃಹಸ್ಥಾಶ್ರಮವನ್ನ ಅನುಭವಿಸ್ಬೇಕು. ಗೃಹಸ್ಥಾಶ್ರಮ ಅನ್ನೋಂಥದ್ದು ಏನೋ ಒಂದು, ಅಯ್ಯೋ ಗೃಹಸ್ಥಾಶ್ರಮಕ್ಕೆ ಬಂದ್ಬಿಟ್ಟಿದೀವಿ, ನಮ್ಗೆ ಅದನ್ನ ಮೀರಿ ನಿಲ್ಲೋಷ್ಟು ಸಾಮರ್ಥ್ಯ ಇಲ್ಲ, ಈ ತರ ಕೀಳರಿಮೆಯಿಂದ ಅಲ್ಲ. ಗೃಹಸ್ಥಾಶ್ರಮ ಅನ್ನೋದು ಒಂದು ಜವಾಬ್ದಾರಿ, ಕೌಟುಂಬಿಕವಾಗಿಯೂ ಒಂದು ಜವಾಬ್ದಾರಿ, ಸಾಮಾಜಿಕವಾಗಿಯೂ ಕೂಡ ಅದೊಂದು ಜವಾಬ್ದಾರಿ. ಅದನ್ನ ಈ ಹಿಂದೆನೆ ನಾವು ಸಾಕಷ್ಟು ಸಲ ತಿಳ್ಕೊಂಡಿದ್ವಿ. ಈ ಸಮಾಜದಲ್ಲಿ ಒಂದು ಬ್ಯಾಲೆನ್ಸ್ ಇರ್ಬೇಕು ಅಂತ ಹೇಳಿದ್ರೆ ಆ ಬ್ಯಾಲೆನ್ಸ್ ನ ಹೇಗೆ ಹೊಂದಾಣಿಕೆ ಮಾಡ್ಬೇಕು, ಅದಕ್ಕೆ ಆಶ್ರಮ ವ್ಯವಸ್ಥೆಯನ್ನ ಕೊಟ್ಟಿದ್ದಾರೆ. ಆಶ್ರಮ ವ್ಯವಸ್ಥೆಯಲ್ಲಿ ಮೊದಲನೇದು ಬ್ರಹ್ಮಚರ್ಯಾಶ್ರಮ. ಬ್ರಹ್ಮಚರ್ಯಾಶ್ರಮ ಅಂತ ಹೇಳಿದ್ರೆ ಜ್ಞಾನವನ್ನ ಪಡೆಯುವಂತಹ ಒಂದು ಹಂತ. ಆ ಹಂತದಲ್ಲಿ ತಮ್ಮ ಒಂದು ಬೇಸಿಕ್ ಫೆಸಿಲಿಟೀಸ್ ಏನಿದೆ ಅಂದ್ರೆ ಊಟ, ಬಟ್ಟೆ ಮತ್ತು ಇರೋದಕ್ಕೆ ಬೇಕಾದಂತಹ ಒಂದು ಜಾಗ ಇದೇನಿದೆ, ಇದನ್ನ ಮಾಡ್ಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿ ಆ ವಯಸ್ಸಿನವ್ರು ಇರಲ್ಲ. ಯಾಕೆಂದ್ರೆ ಅವ್ರು ಇನ್ನೂ ಕಲಿಬೇಕಾದ್ದಿದೆ. ಕಲಿಯುವಂತ ಸಂದರ್ಭದಲ್ಲಿ ಇದನ್ನ ಪ್ರೊವೈಡ್ ಮಾಡ್ಕೊಳ್ಳೋಕೆ ಅವ್ರು ಹೊರಟ್ರು ಅಂತ ಹೇಳಿದ್ರೆ ಅದು ಅವ್ರ ಮೇಲೆ ಒತ್ತಡ ಆಗತ್ತೆ, ಭಾರ ಆಗತ್ತೆ, ಸರಿಯಾದ ರೀತಿಯಲ್ಲಿ ಅವರು ಜ್ಞಾನಾರ್ಜನೆ ಮಾಡಕ್ ಆಗಲ್ಲ. ಹಾಗಾಗಿ ಅವ್ರ ಮೇಲೆ ಆ ಭಾರವನ್ನ ಹಾಕ್ಬಾರ್ದು. ಹಾಗೇನೆ ಅವರು ಜ್ಞಾನಾರ್ಜನೆ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆ ಯಾರು ಹೇಳ್ಕೊಡ್ತಾರೆ, ಪಾಠ ಮಾಡ್ತಾರೆ, ಆ ಆಶ್ರಮಕ್ಕೆ ನಾವು ವಾನಪ್ರಸ್ಥಾಶ್ರಮ ಅಂತ ಕರಿತೀವಿ. ಈ ವಾನಪ್ರಸ್ಥಾಶ್ರಮ ಯಾವಾಗ ಅಂತಂದ್ರೆ ನಮ್ಮ ಸ್ವಂತ ಕುಟುಂಬದ ಜವಾಬ್ದಾರಿಗಳು ಮುಗಿದ ನಂತರ ಇಡೀ ಸಮಾಜ ನನ್ನ ಕುಟುಂಬ ಅಂತ ಹೇಳಿ ಭಾವಿಸಿ ಸಮಾಜದ ಸೇವೆಗೆ ತನ್ನ ಜ್ಞಾನ ಅನುಭವವನ್ನು ಮುಂದಿನ ಪೀಳಿಗೆಗೆ ದಾಟ್ಸಕ್ಕೆ ಇರುವಂತವ್ರು ಇದಾರಲ್ಲ, ಅವ್ರನ್ನ ವಾನಪ್ರಸ್ಥಿಗಳು ಅಂತ ಹೇಳಿ ಕರಿತೀವಿ. ಆ ವಾನಪ್ರಸ್ಥಿಗಳೇನಿದ್ದಾರೆ ಅವ್ರ ಕೆಲ್ಸನೇ ಅದು. ಏನಪ್ಪಾ ಅಂತ ಹೇಳಿದ್ರೆ ಮುಂದಿನ ಜನಾಂಗನ ರೆಡಿ ಮಾಡುವಂಥದ್ದು, ಅವರ ಜ್ಞಾನ ಅನುಭವನ ಹಂಚುವಂಥದ್ದು. ಈ ಸಂದರ್ಭದಲ್ಲಿ ನಾನು ಜ್ಞಾನ ಹಂಚ್ಬೇಕಾದಾಗ ಅಯ್ಯೋ ನನ್ ಹೊಟ್ಟೆಪಾಡೇನು ಅಂತ ಯೋಚನೆ ಮಾಡಿದ್ರು ಅಂತ ಹೇಳಿದ್ರೆ ಅವರು ಸರಿಯಾದಂತ ಕರ್ತವ್ಯ ಮಾಡಕ್ ಆಗಲ್ಲ. ಅವಾಗ ಏನಾಗತ್ತೆ, ನಮಗ್ ಸಂಬಳ ಸಿಕ್ಕಿಲ್ವಾ, ನಾವ್ ಪ್ರೊಟೆಸ್ಟ್ ಮಾಡ್ತೀವಿ, ಮಾಡ್ಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ನಮ್ ಹೊಟ್ಟೆ ಹೊರಿಬೇಕಲ್ಲ, ನಮ್ ಸಂಸಾರ ಸಾಕ್ಬೇಕಲ್ಲ, ನಮಗ್ ಸಂಬಳ ಸಿಕ್ಕಿಲ್ಲ ನಾನ್ ಪ್ರೊಟೆಸ್ಟ್ ಮಾಡ್ತೀನಿ. ಅಲ್ಲಿ ಮಧ್ಯದಲ್ಲಿ ವಿದ್ಯಾರ್ಥಿಗಳ ಜೀವನ ಏನಾಯ್ತು?
ನಾವ್ ಯೋಚನೆ ಮಾಡಕ್ ಆಗಲ್ಲ. ನಾನ್ ಪ್ರೊಟೆಸ್ಟ್ ಮಾಡ್ತಾ ಕೂತ್ಕೊಂಡಾಗ ಅವ್ರಿಗೆ ಪಾಠ ಯಾರ್ ಮಾಡಿದ್ರು, ಅವರಿಗೆ ಜ್ಞಾನ ಕೊಡೋರು ಯಾರು, ಅವರ ಭವಿಷ್ಯದ ಗತಿ ಏನು, ಇದನ್ನ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಾವ್ ನಮ್ ಜೀವನ ಮಾಡಕ್ ಆಗಲ್ಲ. ಹಾಗಾಗಿನೇ ವೇದಗಳ ಆ ಬ್ಯಾಲೆನ್ಸ್ ನ ಎಷ್ಟು ಚೆನ್ನಾಗಿ ಹೇಳಿದೆ ಅಂದ್ರೆ, ಯಾರು ವಾನಪ್ರಸ್ಥಿಗಳಿರ್ತಾರೆ ಅವರೂ ಕೂಡ ಅವರ ಜೀವನದ ಬಗ್ಗೆ, ಅವ್ರ ಹೊಟ್ಟೆ ಬಗ್ಗೆ ಅವ್ರು ಯೋಚನೆ ಮಾಡ್ಬಾರ್ದು, ಅವ್ರಿಗದು ಸಿಗ್ಬೇಕು. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ಅವರ ಜೀವನೋಪಾಯಕ್ಕೂ ಅವ್ರು ಮಾಡ್ತಾ ಇರೋಂಥ ಕೆಲ್ಸಕ್ಕೂ ಲಿಂಕ್ ಇಲ್ಲ. ಅವ್ರು ಮಾಡ್ತಾ ಇರೋಂಥದ್ದು ಸಮಾಜ ಸೇವೆ, ಸೇವೆ ಮಾಡ್ತಾ ಇದ್ದಾರೆ, ಪಾಠ ಮಾಡ್ತಾ ಇದ್ದಾರೆ, ಅವರ ಜ್ಞಾನ ಅನುಭವನ ಹಂಚ್ತಾ ಇದ್ದಾರೆ, ಅಷ್ಟು ಮಾತ್ರ. ಹಾಗಿದ್ರೆ ಅವ್ರ ಜೀವನ ಅವ್ರ ಜೀವನ ಸಮಾಜ ನೋಡ್ಕೋಬೇಕು. ಅವ್ರೇನ್ ಕೆಲ್ಸ ಮಾಡ್ತಿದ್ದಾರೆ ಅದಕ್ ಬೇಕಾಗಿದ್ ಸಮಾಜದಿಂದ ತರ್ಬೇಕು. ಇನ್ನು ಕೊನೆಯ ಆಶ್ರಮ ವಾನಪ್ರಸ್ಥಾಶ್ರಮದ ನಂತರದ ಆಶ್ರಮ ಯಾವ್ದು ಅಂದ್ರೆ ಸನ್ಯಾಸಾಶ್ರಮ. ಅವ್ರಿಗಂತೂ ಸ್ಪಷ್ಟವಾಗಿದೆ ಅವ್ರ ಕರ್ತವ್ಯ. ಅವ್ರು ಒಂದ್ ಕಡೆ ನಿಂತು ಜ್ಞಾನವನ್ನ ಕೊಡುವಂಥವ್ರಲ್ಲ. ವಾನಪ್ರಸ್ಥಿಗಳೇನು ಒಂದ್ ಕಡೆ ಇದ್ದು ಅವ್ರ ಜ್ಞಾನ ಹಂಚ್ತಾರೆ ಅವ್ರ ಹತ್ರ ಬಂದವ್ರಿಗೆ. ಆದ್ರೆ ಸನ್ಯಾಸಿಗಳು ಇಡೀ ಸಮಾಜದಲ್ಲಿ ಅಲೆದಾಡ್ತಾ ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗ್ತಾ ಅವ್ರ ಜ್ಞಾನ ಅನುಭವನ ಪ್ರತಿಯೊಬ್ರಿಗೂ ಕೂಡ ಹಂಚ್ತಾ ಹೋಗ್ತಾರೆ. ಈಗ ಆ ತರ ಅವರು ಓಡಾಡ್ತಾ ಸಮಾಜದಲ್ಲಿ ಒಂದು ಅಹ್ ಸುಸ್ಥಿತಿಯನ್ನ ಕಾಪಾಡುವಂತ ಕೆಲ್ಸ ಅವ್ರು ಮಾಡ್ಬೇಕು ಅಂದಾಗ ಅವರ ಊಟ ಬಟ್ಟೆ ವಸತಿಯನ್ನು ಕೂಡ ಅವ್ರು ಯೋಚನೆ ಮಾಡ್ಕೊಳಕ್ ಆಗಲ್ಲ. ಅವ್ರು ಒಂದ್ ಕಡೆ ನಿಂತು ಸಂಪಾದನೆ ಮಾಡುವಂತವ್ರಲ್ಲ. ಹಾಗಾದಾಗ ಈ ಮೂರು ಆಶ್ರಮಗಳ ಜವಾಬ್ದಾರಿ ಯಾರ ಮೇಲೆ ಇರುತ್ತೆ ಅಂದ್ರೆ ಅದು ಗೃಹಸ್ಥರ ಮೇಲೆ ಬರುತ್ತೆ. ಗೃಹಸ್ಥಾಶ್ರಮದಲ್ಲಿ ಇರೋರು ಅದೊಂದು ನಿಜವಾಗಿಯೂ ಜವಾಬ್ದಾರಿಯುತವಾದಂತಹ ಆಶ್ರಮ. ಸಮಾಜದ ಈ ಮೂರು ಆಶ್ರಮಗಳೇನಿದೆ ಅದರ ಬ್ಯಾಲೆನ್ಸ್ ನ ಕಾಪಾಡುವಂತಹ ಜವಾಬ್ದಾರಿ ಗೃಹಸ್ಥಾಶ್ರಮದ ಮೇಲೆ ಇರುತ್ತೆ. ಹಾಗಾಗಿ ಒಂದು ಗೃಹಸ್ಥಾಶ್ರಮದಲ್ಲಿ ಇರುವಂತಹ ದಂಪತಿಗಳು ಅವರ ಒಂದು ದಾಂಪತ್ಯವನ್ನ ಎಷ್ಟು ಆರೋಗ್ಯಕರವಾಗಿ ಇಟ್ಕೊಳ್ತಾರೆ, ಎಷ್ಟು ಸ್ವಸ್ಥವಾಗಿ ಇಟ್ಕೊಳ್ತಾರೆ, ಅಷ್ಟು ಚೆನ್ನಾಗಿ ಉಳಿದ ಆಶ್ರಮಗಳಿರುತ್ತೆ. ಈ ಒಂದು ವಿಷಯನ ಎಲ್ಲರೂ ಕೂಡ ಯಾರ ಗೃಹಸ್ಥಾಶ್ರಮ ಪ್ರವೇಶ ಮಾಡ್ತಾರೆ ಅಥವಾ ಮಾಡಿದೀವಿ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದಂತ ವಿಷಯ. ಇದು ನಮ್ ಪರ್ಸನಲ್ ಪ್ರಾಬ್ಲಮ್ಮು, ನಮ್ ಮನೆ ಪ್ರಾಬ್ಲಮ್ಮು, ನಾವ್ ಹೇಗಿದ್ರೂ ನಡೆಯುತ್ತೆ ಅನ್ನೋ ಅಂತ ಒಂದು ಪರಿಕಲ್ಪನೆ ಇದೆಯಲ್ಲ, ಇದು ಪೂರ್ಣತಃ ತಪ್ಪು. ನಮ್ಮ ಮನೆಯಲ್ಲಿ ನಾವ್ ಯಾವ ರೀತಿಯನ್ನ ಆಚರಿಸ್ತಿದೀವಿ, ನಮ್ಮ ದಾಂಪತ್ಯ ಎಷ್ಟು ಆರೋಗ್ಯಕರವಾಗಿದೆ, ನಮ್ಮ ಮನೆಯ ಒಂದು ವಾತಾವರಣ ಎಷ್ಟು ಚೆನ್ನಾಗಿದೆ ಅನ್ನೋದ್ರ ಮೇಲೆ ಇಡೀ ಸಮಾಜ ನಿಂತಿದೆ. ಯಾಕೆ ಅಂತಂದ್ರೆ ಈ ಇಂತಹ ಒಂದು ಕುಟುಂಬದಿಂದಲೇ, ಇಂತಹ ಒಂದು ಮನೆಯಿಂದಲೇ ಪ್ರಜಾ ಸಂತಾನೋತ್ಪತ್ತಿ, ಆ ಸಂತಾನವೇ ಬ್ರಹ್ಮಚರ್ಯಾಶ್ರಮ. ವಾನಪ್ರಸ್ಥಿಗಳು ಯಾರ ಮೇಲೆ ಡಿಪೆಂಡ್ ಆಗಿದ್ದಾರೆ? ಗೃಹಸ್ಥರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸನ್ಯಾಸಿ ಸನ್ಯಾಸಿಗಳು ಯಾರ ಮೇಲೆ ಡಿಪೆಂಡ್ ಆಗಿದ್ದಾರೆ? ಅವರು ಗೃಹಸ್ಥರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಈ ಬ್ಯಾಲೆನ್ಸ್ ನ ಹೊಂದಾಣಿಕೆ ಮಾಡ್ಬೇಕು ಅಂತ ಹೇಳಿದ್ರೆ ಗೃಹಸ್ಥರು ದೃಢರಾಗಿರ್ಬೇಕು. ಅವರು ಏನು ಇವರೆಲ್ರಿಗೂ ಕೂಡ ಒಂದು ಸಂಪತ್ತನ್ನ ಹಂಚಬೇಕು, ಅದಕ್ಕೆ ಬೇಕಾದಷ್ಟು ಗಟ್ಟಿಯಾಗಿ ಅವ್ರು ಇರ್ಬೇಕು.
ಅವ್ರಿಗೆ ಮಾರ್ಗದರ್ಶನ ಸಿಗತ್ತೆ, ವಾನಪ್ರಸ್ಥಿಗಳಿಂದ ಸನ್ಯಾಸಿಗಳಿಂದ ಜ್ಞಾನ ರೂಪದಲ್ಲಿ ಮಾರ್ಗದರ್ಶನ ಅವ್ರಿಗೆ ಸಿಗತ್ತೆ. ಆದ್ರೆ ಅವ್ರ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ಫುಲ್ಫಿಲ್ ಮಾಡುವಂತ ಒಂದು ಉನ್ನತ ಜವಾಬ್ದಾರಿ ಹೊಂದಿರುವಂತದ್ದು ಗೃಹಸ್ಥಾಶ್ರಮ. ಹಾಗಾಗಿ ಗೃಹಸ್ಥಾಶ್ರಮವನ್ನ ವೇದಗಳಲ್ಲಿ ಎಲ್ಲೂ ಕೂಡ ಕೀಳಾಗಿ ಕಂಡಿಲ್ಲ ಅಥವಾ ಅದನ್ನ ನೆಗ್ಲೆಕ್ಟ್ ಮಾಡಿಲ್ಲ. ಇದು ಬೇಡ ಪಕ್ಕಕ್ಕಿಡಬಹುದು ಅನ್ನುವಂಥ ರೀತಿಯಲ್ಲಿ ಯೋಚಿಸಿಲ್ಲ. ಅದಕ್ಕೆ ಬೇಕಾದಂತ ಸಕಲ ಮಾರ್ಗದರ್ಶನವನ್ನು ಕೂಡ ವೇದಗಳು ಕೊಡತ್ತೆ.